ಜಾತಿ ಗಣತಿಯನ್ನು ಕೇಂದ್ರ ಸರ್ಕಾರ ಈಗ ಅಸ್ತ್ರ ಮಾಡಿಕೊಳ್ಳಲು ಮುಂದಾಗಿದೆ.
ತಮ್ಮ.
ಹೀಗಂತ ಹೇಳಿರೋದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಹೌದು, ಬೆಂಗಳೂರಿನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಾನು ಜಾತಿ ಗಣತಿ ಜಾತಿ ಗಣತಿ ಆಗಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಒತ್ತಾಯ ಮಾಡಿದ್ದೆ. ಆವಾಗ ಅವರು ಅದನ್ನು ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಎಂದರು. ನಾನು ಹಿಂದೆ ವಿರೋಧ ಪಕ್ಷದ ನಾಯಕ ಆಗಿದ್ದಾಗಲೂ ಒತ್ತಾಯ ಮಾಡಿದ್ದೆ. ಆಗ ಅವರು ಅದನ್ನ ಗಮನಕ್ಕೆ ತಂದುಕೊಳ್ಳಿಲ್ಲ. ಕಾಂಗ್ರೆಸ್ ಒತ್ತಾಯ ಜೋರಾದ ಬಳಿಕ ಈಗ ಸರ್ಕಾರ ಗಣತಿ ಮುಂದಾಗಿದೆ. ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂದ್ರೆ ಅದನ್ನ ನಾನು ಸ್ವಾಗತ ಮಾಡ್ತೇನೆ ಎಂದ್ರು. ಆದಷ್ಟು ಬೇಗ ಜಾತಿ ಗಣತಿ ಆಗಬೇಕು, ಇದು ತೋರಿಕೆ ಆಗಬಾರದು, ಎಲ್ಲರಿಗೂ ಸಮಾಧಾನ ತರುವ ರೀತಿಯಲ್ಲಿ ಗಣತಿಯಾಗಬೇಕು. ಜಾತಿ ಗಣತಿ ನಿರ್ಧಾರವನ್ನು ನಾನು ಹಾಗೂ ರಾಹುಲ್ ಗಾಂಧಿ ಸ್ವಾಗತ ಮಾಡ್ತೇವೆ ಎಂದರು.
ಕಾಯಂ ಮಾಡಿದ್ರಿ, ಇದೇ ರೀತಿಯಾಗಿ ಎಲ್ಲೆಲ್ಲಿ ಉಳಿದಿವೆ ಅಥವಾ ಯಾವ್ಯಾವ ಮುನ್ಸಿಪಾಲ್ಟಿಗಳಲ್ಲಿ, ಕಾರ್ಪೊರೇಷನ್ನಲ್ಲಿ ಇದೇ ಕಂಡೀಷನ್ ಇವತ್ತು ನೀವೇನು ಹಾಕಿದ್ರಿ, ಆ ಹಾಕದಂಥ ಕಂಡೀಷನದ ಆಧಾರದ ಮೇಲೆ ಅವರಿಗೂ ಕೂಡ ನೀವು ಕಾಯಂ ಮಾಡಬೇಕು ಅನ್ನತಕ್ಕಂಥ ಮಾತನ್ನ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದು, ನಮ್ಮ ಇವತ್ತು ಕಾರ್ಮಿಕರು ದೇಶದ ಉದ್ದಾಗಲ ಈ ದಿನ ಆಚರಣೆ ಮಾಡ್ತಾರೆ. ಬರೀ ಕಾರ್ಮಿಕ, ನಮ್ಮ ಪೌರ ಕಾರ್ಮಿಕರು ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ. ನಾನು ಒಂದು ಮಾತನ್ನ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದವರು ಒಂದು ಘೋಷಣೆಯನ್ನ ಮಾಡಿದ್ದಾರೆ.
ಆದರೆ ಅದಕ್ಕಿಂತ ಮುಂಚೆ ಸೆಪ್ಟೆಂಬರ್ ಟೂ ತೌಸಂಡ್ ಟೆನ್ ಎರಡು ಸಾವಿರ ಹತ್ತರಲ್ಲಿ ಒಂದು socio economic caste survey Manmohan Singh ji ಅವರು ಪ್ರಧಾನಮಂತ್ರಿ ಆಗಿದ್ದಾಗ, ನಾನು ಮಂತ್ರಿ ಆಗಿದ್ದಾಗ, ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲದೆ ನನ್ನ ಹತ್ರ ಸೋಷಿಯಲ್ ವೆಲ್ಫೇರ್ ಕೆಲವು ದಿವಸ ಇತ್ತು. ಈ ಕ್ಯಾಸ್ಟ್ ಸರ್ವೆಯನ್ನ ನಾವು ಎರಡು ಸಾವಿರದ ಹದಿನಾರರಲ್ಲಿ ಮುಗಿಸಿದ್ದೇವೆ. ಆದರೆ ಬಿ ಜೆ ಪಿ ಗೌರ್ಮೆಂಟ್ ಎರಡು ಸಾವಿರದ ಹದಿನಾರ ಮುಗಿದರೂ ಕೂಡ ಈ ರಿಪೋರ್ಟನ್ನು ರಿಲೀಸ್ ಮಾಡಲಿಲ್ಲ. ಇವತ್ತು ದೊಡ್ಡ ದೊಡ್ಡ ಮಾತು ಹೇಳ್ತಾರೆ. ಈ ಕೆಲಸವನ್ನ ನಾನು ಲೇಬರ್ ಮಿನಿಸ್ಟರ್ ಇದ್ದಾಗ ಹಾಗೂ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾಗ ನಮ್ಮ ಸರ್ಕಾರ ಸೋಶಿಯೋ ಎಕನಾಮಿಕ್ ಸರ್ವೆ ಸೆಪ್ಟೆಂಬರ್ ಎರಡು ಸಾವಿರ ಹತ್ತರಲ್ಲೇ ಮಾಡಿದೆ. ಯಾಕಿದು ಕ್ರೆಡಿಟ್ ನಮಗೆ ಬರೋದಿಲ್ಲ? ಯಾಕಂದ್ರೆ ನಾವು ಜಾಸ್ತಿ ಮಾತಾಡೋದಿಲ್ಲ ಇದ್ರ ಬಗ್ಗೆ ಮತ್ತು ನಾವು ಹೊಗಳ್ಕೊಳ್ಳೋದಿಲ್ಲ ಬೇರೆಯವ್ರಂಗೆ. ಈ ಕೆಲಸ ನಮ್ಮ ಗೌರ್ಮೆಂಟ್ ಮಾಡಿದೆ. ಮತ್ತು ಇವತ್ತು ಇದನ್ನ ಇದ್ರ ಬಗ್ಗೆ ಪದೇ ಪದೇ ಎತ್ತಿ ತೋರಿಸಿದ್ದು ರಾಹುಲ್ ಗಾಂಧಿ ಅವರು. ನಾವು ರಾಹುಲ್ ಗಾಂಧಿ ಅವರು ಹೋರಾಟ ಮಾಡಿ ಇದು ಬೀದಿಗೆ ತಂದು ಜಾತಿ ಜನಗಣನ ಆಗ್ಬೇಕು ಅಂತಕ್ಕಂದನ ಇಡೀ ದೇಶದಲ್ಲೇ ಪ್ರತಿಯೊಂದು ರಾಜ್ಯಕ್ಕೆ ಹೋಗಿ ಈ ಮಾತನ್ನ ನಾವು ಹೇಳಿದ್ದೇವೆ. ಹೇಳಿದ ಮೇಲೆ ಇವತ್ತು.
ಈಗೊಂದು ಪುಟ್ಟ.